ಸ್ನೇಹಿತರೆ, ಸಾಲ ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲ ಅನ್ನುವವರು ಧನಾಕರ್ಷಣೆ ಹಾರ ಹಾಕಿ ಲಕ್ಷ್ಮೀ ಪೂಜೆ ಮಾಡಿ ನೋಡಿ. ಹಣಕಾಸಿನ ಸಮಸ್ಯೆ ಕಾಡುತ್ತಾ ಇದೆ ಅಂತ ಅನ್ನುವವರು ಲಕ್ಷ್ಮೀ ದೇವಿಗೆ ಏಲಕ್ಕಿ ಹಾರವನ್ನು ಮಾಡಿ ಹಾಕಿ ಪೂಜೆ ಮಾಡುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ಕಡಿಮೆಯಾಗುತ್ತದೆ, ಧನಾಕರ್ಷಣೆ ಆಗುತ್ತದೆ. ಈ ಹಾರವನ್ನು ಯಾವ ರೀತಿ ಮಾಡಬೇಕು, ಎಷ್ಟು ಏಲಕ್ಕಿಗಳನ್ನು ಬಳಸಿ ಹಾರವನ್ನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲವನ್ನು ಕೂಡ ತಿಳಿದುಕೊಳ್ಳೋಣ. ಹಣಕಾಸಿನ ಸಮಸ್ಯೆ ಕಾಡುತ್ತಾ ಇದೆ ಅಂತ ಅನ್ನೋರು ಲಕ್ಷ್ಮೀ ದೇವಿಗೆ ಏಲಕ್ಕಿ ಹಾರವನ್ನು ಮಾಡಿ ಹಾಕಿ ಪೂಜೆ ಮಾಡುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ಕಡಿಮೆಯಾಗುತ್ತದೆ, ಧನಾಕರ್ಷಣೆ ಆಗುತ್ತದೆ. ಆ ಹಾರವನ್ನು ಯಾವ ರೀತಿ ಮಾಡಬೇಕು, ಎಷ್ಟು ಏಲಕ್ಕಿಗಳನ್ನು ಬಳಸಿ ಹಾರವನ್ನು ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದೆಲ್ಲವನ್ನೂ ಕೂಡ ನೋಡೋಣ ಸ್ನೇಹಿತರೆ. ಕೆಲವರು ಕತ್ತಿನಲ್ಲಿಯೂ ಕೂಡ ಏಲಕ್ಕಿ ಹಾರ ಇರುವಂತಹದ್ದನ್ನು ಯಾಕೆ ಹಾಕುತ್ತಾರೆಂದರೆ ಏಲಕ್ಕಿಗೆ ಧನಾಕರ್ಷಣೆ ಮಾಡುವ ಶಕ್ತಿ ಇದೆ, ಅಂದರೆ ಹಣವನ್ನು ಆಕರ್ಷಣೆ ಮಾಡುವಂತಹ ಶಕ್ತಿ ಇದೆ. ಈ ಏಲಕ್ಕಿ ಹಾರವನ್ನು ಮಾಡೋದಕ್ಕೆ ಮೊದಲು ಎಷ್ಟು ಏಲಕ್ಕಿಗಳು ಬೇಕು, ಎಷ್ಟು ಏಲಕ್ಕಿಗಳನ್ನು ಹೇಗೆ ಮಾಡುವುದೆಂದರೆ ನೀರಿನಲ್ಲಿ ನೆನೆಸಬೇಕಾಗುತ್ತದೆ. 21 ಏಲಕ್ಕಿ ಅಥವಾ 27 ಅಥವಾ 28 ಏಲಕ್ಕಿಗಳನ್ನು ಒಂದು 5 ನಿಮಿಷ ಇಲ್ಲವೇ 10 ನಿಮಿಷ ನೀರಿನಲ್ಲಿ ನೆನೆಸಿ ಇಟ್ಟುಕೊಳ್ಳಿ. ಯಾಕೆ ನೀರಿನಲ್ಲಿ ನೆನೆಸುವುದು ಅಂತ ಅಂದರೆ ನಾವು ಸೂಜಿಯಲ್ಲಿ ಪೋಣಿಸುವಾಗ ಸುಲಭವಾಗಿ ಆಗಲಿ ಅನ್ನೋ ಕಾರಣಕ್ಕೆ ಏಲಕ್ಕಿಯನ್ನು ನೀರಿನಲ್ಲಿ ಹಾಕುತ್ತೇವೆ ಮತ್ತು ಏಲಕ್ಕಿಯ ಘಮ ಎಲ್ಲ ಕೂಡ ನೀರಿನಲ್ಲಿ ಬಿಟ್ಟುಕೊಂಡಿರುತ್ತದೆ. ಇದನ್ನು ತೀರ್ಥ ರೂಪದಲ್ಲಿ ಬಳಸಬಹುದು. ಒಂದು 5-10 ನಿಮಿಷ ನೆನೆಸುವುದರಿಂದ ಏಲಕ್ಕಿಗಳನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಈ ನೆನೆದಿರುವ ಏಲಕ್ಕಿಯನ್ನು ದಾರಕ್ಕೆ ಪೋಣಿಸಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಒಂದು ದಾರವನ್ನು ಸೂಜಿಗೆ ಪೋಣಿಸಿಕೊಂಡು ಇಡಿ. ಈ ಪೋಣಿಸುವಂತಹ ದಾರಕ್ಕೆ ಅರಶಿನವನ್ನು ಹಚ್ಚಿಕೊಂಡು ನೀವು 2 ಎಳೆ ಅಥವಾ 3 ಎಳೆ ಅಥವಾ ಒಂದೇ ಎಳೆ ದಾರದಲ್ಲಿಯೂ ಕೂಡ ಪೋಣಿಸಬಹುದು. ದಾರವನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿಕೊಂಡು ಆನಂತರ ಈ ರೀತಿ ಹೀಗೆ ಪುಡಿ ಅರಶಿನವನ್ನು ಹಚ್ಚಿದರೆ ಅರಶಿನದ ದಾರ ತಯಾರಾಗುತ್ತದೆ. ಈ ರೀತಿ ತಯಾರಾಗಿರುವಂಥ ಅರಶಿನದ ದಾರಕ್ಕೆ ಒಂದೊಂದೇ ಏಲಕ್ಕಿಯನ್ನು ಪೋಣಿಸುತ್ತಾ ಹೋಗಬೇಕು. ಈ ರೀತಿ ಪೋಣಿಸುವಂತಹ ಏಲಕ್ಕಿಯನ್ನು ವೆಂಕಟೇಶ್ವರ ಅಥವಾ ಲಕ್ಷ್ಮೀದೇವಿಗೆ, ವೆಂಕಟೇಶ್ವರ ಸ್ವಾಮಿಗಾಗಲಿ ಅಥವಾ ಲಕ್ಷ್ಮೀದೇವಿಗಾಗಲಿ ಹಾಕಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಶುಕ್ರವಾರ ಅಥವಾ ಶನಿವಾರ ದಿವಸ ನೀವು ಈ ರೀತಿ ಏಲಕ್ಕಿ ಹಾರವನ್ನು ಮಾಡಿ ಲಕ್ಷ್ಮೀದೇವಿಗೆ ಅಥವಾ ವೆಂಕಟೇಶ್ವರನಿಗೆ ಹಾಕಿ, ಸ್ವಾಮಿಗೆ ಹಾಕಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಅಥವಾ ಇನ್ನು ವಿಶೇಷ ಅಂದರೆ ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷ್ಮೀದೇವಿಗೆ ಹಾಕಿ, ಅಮಾವಾಸ್ಯೆಯ ದಿನದಲ್ಲಿ ಲಕ್ಷ್ಮೀದೇವಿಗೆ ಹಾಕು ಪೂಜೆ ಮಾಡುವುದರಿಂದ ಧನಾಕರ್ಷಣೆ ಆಗುತ್ತದೆ. ಒಂದು ಮನೆ ಯಾವಾಗಲೂ ಸ್ವಚ್ಛವಾಗಿರಬೇಕು, ಹಾಗೆ ಸ್ವಚ್ಛ ಸುಗಂಧಭರಿತವಾಗಿರಬೇಕು ವಾಗಿರುವಂತಹ ಮನೆಯಲ್ಲಿ ಲಕ್ಷ್ಮೀ ಸುಗಂಧ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬ ಜಾಸ್ತಿ ಇರುತ್ತದೆ. ಆಗ ಲಕ್ಷ್ಮೀ ದೇವಿಯ ಆ ಮನೆಗೆ ಯಾವಾಗಲೂ ಪ್ರವೇಶವಿರು ಲಕ್ಷ್ಮೀದೇವಿ ಬರುವಳು. ಲಕ್ಷ್ಮೀದೇವಿ ಮನೆಯಲ್ಲಿದ್ದರೆ ಆ ಮನೆ ಸಕಾರಾತ್ಮಕವಾಗಿರುತ್ತದೆ, ಅಲ್ಲಿ ಲಕ್ಷ್ಮೀದೇವಿ ವಾಸವಾಗುತ್ತಾಳೆ. ಇನ್ನು ಈ ಏಲಕ್ಕಿಯನ್ನು ನಾವು ಘಮ ಬರಬೇಕು, ಸುಗಂಧಭರಿತವಾಗಿ ಇರಬೇಕು ಅಂದರೆ ಏಲಕ್ಕಿಯನ್ನು ಬಳಸುತ್ತೇವೆ. ಯಾವುದೇ ಒಂದು ಸಿಹಿ ತಿಂಡಿ ಆಗಿರಲಿ, ಏಲಕ್ಕಿ ಪುಡಿ ಹಾಕದೆ ಸಿಹಿ ತಿಂಡಿ ಆಗುವುದೇ ಇಲ್ಲ, ಕಂಪ್ಲೀಟ್ ಆಗುವುದಿಲ್ಲ. ಖಾದ್ಯವನ್ನು ನಾವು ಮಾಡಬೇಕಾದರೆ, ಯಾವ ಖಾದ್ಯವನ್ನು ಮಾಡಬೇಕಾದರೆ ಅದಕ್ಕೆ ಏಲಕ್ಕಿ ಪುಡಿಯ ಘಮ ಇದ್ದೇ ಇರುತ್ತದೆ ಎಂದರೂ ತಪ್ಪಾಗಲಾರದು. ಇನ್ನು ಈ ಏಲಕ್ಕಿಯನ್ನು ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಕ್ಕೆ, ಏಲಕ್ಕಿಯ ಪೋಣಿಸಿದ ಏಲಕ್ಕಿಯನ್ನು ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಕ್ಕೆ ಹಾಕಿ ಒಂದು 21 ಏಲಕ್ಕಿ ಬಳಸಿದರೆ ಸಾಕಾಗುತ್ತದೆ. ಸ್ವಲ್ಪ ಸಣ್ಣ ಮೂರ್ತಿಯಾಗಿದ್ದರೆ 21, ದೊಡ್ಡ ಮೂರ್ತಿಯಾದರೆ 28 ಹಾಕಿ ಏಲಕ್ಕಿಯ ಹಾರವನ್ನು ತಯಾರು ಮಾಡಿ ಮಾಡಿ ಈ ದಾರವನ್ನು ಹಾರವನ್ನು ಕಟ್ಟಿ, ದಾರದಿಂದ ಕಟ್ಟಬೇಕಾಗುತ್ತದೆ. ಇವಾಗ ಲಕ್ಷ್ಮಿಗೆ ಯಾವ ರೀತಿ ಇದನ್ನು ಹಾಕಿ ಪೂಜೆ ಮಾಡಬೇಕೆಂದರೆ, ಮೊದಲಿಗೆ ನಾವು ಮನೆಯಲ್ಲಿ ಯಾವ ವಿಗ್ರಹವಿದೆ ಇದೆ ಎಂದು ನೋಡಿ, ಆ ವಿಗ್ರಹಕ್ಕೆ ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ವಿಷ್ಣುವಿನ ಮೂರ್ತಿಗೆ ಯಾವುದು ದೊಡ್ಡದಿದೆಯೋ ಸಣ್ಣದಿದೆಯೋ ಅದನ್ನು ನೋಡಿ ಅದಕ್ಕೆ ಅಭಿಷೇಕವನ್ನು ಮಾಡಿ, ಅದಕ್ಕೆ 20 ಸಣ್ಣದಿದ್ದರೆ 21, ದೊಡ್ಡದಿದ್ದರೆ 28 ಏಲಕ್ಕಿಯನ್ನು ಮಾಡಿ ಅದಕ್ಕೆ ಅಭಿಷೇಕವನ್ನು ಮಾಡಬೇಕಾಗುತ್ತದೆ. ಮೊದಲು ಪಂಚಾಮೃತದಿಂದ ಅಷ್ಟದ್ರವ್ಯಗಳಿಂದ ಅಭಿಷೇಕ ಮಾಡಿ, ಅರಶಿನ, ಕುಂಕುಮ, ಗಂಧ ಇದರಿಂದ ಕೂಡ ಅಭಿಷೇಕವನ್ನು ಮಾಡಬಹುದು ಅಥವಾ ಕೇವಲ ಹಾಲಿನಿಂದ ಕೂಡ ಮಾಡಬಹುದು. ಯಾವುದರಿಂದಲೂ ಮಾಡಿದರೂ ಮೊದಲು ನೀರಿನಿಂದ ಅಭಿಷೇಕ ಮಾಡಿ ಆನಂತರ ನೀವು ಪಂಚಾಮೃತ ಅಥವಾ ದ್ರವ್ಯಗಳನ್ನು ಹಾಕಿ ಅಭಿಷೇಕವನ್ನು ನೆರವೇರಿಸಬಹುದು. ಅಭಿಷೇಕ ಆದ ನಂತರ ಒಂದು ಶುದ್ಧವಾಗಿರುವಂತಹ ಬಟ್ಟೆಯಲ್ಲಿ ವಿಗ್ರಹವನ್ನು ಒರೆಸಿಕೊಂಡು ಆನಂತರ ವಿಗ್ರಹವನ್ನು ಅಲಂಕಾರ ಮಾಡಬೇಕು. ಗಂಧ, ಅರಶಿನ, ಕುಂಕುಮವನ್ನು ಇಟ್ಟು ಬಟ್ಟೆಯನ್ನು ಉಡಿಸೋದಾದರೆ ಬಟ್ಟೆಯನ್ನು ಉಡಿಸಿ ವಿಶೇಷವಾಗಿ ಅಲಂಕಾರವನ್ನು ನೆರವೇರಿಸಬೇಕಾಗುತ್ತದೆ. ಆನಂತರ ನೀವೇನು ತಯಾರು ಮಾಡಿರುವಂತಹ ಏಲಕ್ಕಿ ಹಾರ, ಆ ಏಲಕ್ಕಿ ಹಾರವನ್ನು ವಿಗ್ರಹಕ್ಕೆ ಹಾಕಬೇಕಾಗುತ್ತದೆ. ಹೀಗೆ ವಿಗ್ರಹಕ್ಕೆ ಈ ಹಾರವನ್ನು ಹಾಕಿದ ನಂತರ ಹಣ ನಿಮಗೆ ಯಾವ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಅದನ್ನು ದೇವರ ಹತ್ತಿರ ಹಣಕಾಸಿನ ಸಮಸ್ಯೆ ಎಲ್ಲವೂ ಕೂಡ ನಿವಾರಣೆ ಆಗಲಿ, ಯಾರ ಹತ್ತಿರದಿಂದಲೂ ತೆಗೆದುಕೊಂಡಿರುವಂತಹ ಸಾಲವನ್ನು ಅವರಿಗೆ ಕೊಟ್ಟಾಗಿ ಬೇಗ ತೀರಲಿ ಅಥವಾ ನಮಗೆ ಕೊಡಬೇಕಾಗಿರುವಂತಹ ಹಣ ವಾಪಸ್ಸು ಬರಲಿ, ನಾವು ಗಿರಿ ಇಟ್ಟಿರುವಂತಹ ಒಡವೆಗಳನ್ನು ಬೇಗ ಬಿಡಿಸಿಕೊಳ್ಳುವ ಹಾಗೆ ಆಗಲಿ ಅಂತ ದೇವರ ಹತ್ತಿರ ಬೇಡಿಕೊಂಡು ಆನಂತರ ದೇವಿಯನ್ನು ವಿಶೇಷವಾಗಿ ಅರ್ಚನೆ ಮಾಡಿ ಅಲಂಕಾರ ಮಾಡಬೇಕು. ಹೂಗಳಿಂದ, ಇದಕ್ಕೆ ಪರಿಮಳಭರಿತವಾದ ಹೂವಿನಿಂದ ಅಲಂಕಾರ ಮಾಡಿದರೆ ದೇವಿಗೆ ತುಂಬ ಇಷ್ಟವಾಗುವುದು. ಪ್ರಿಯವಾಗಿರುವಂತಹ ದೇವಿಗೆ ಹೂಗಳಾಗಿವೆ. ಹೂಗಳಿಂದ ಪೂಜೆ ಮಾಡಿ ಇದರಿಂದ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆ ಮಾಡುವುದರ ಮುಖಾಂತರ ಪೂಜೆಯನ್ನು ಮಾಡಿದರೆ ಲಕ್ಷ್ಮಿ ತುಂಬಾ ಒಳ್ಳೆಯದು. ಲಕ್ಷ್ಮಿ ತುಂಬಾ ಒಳ್ಳೆಯದು. ಲಲಿತ ಸಹಸ್ರನಾಮ ನೀವು ಓದ್ತೀರಾ ಅಂತ ಆದರೆ ಓದಬಹುದು, ಇಲ್ಲ ಅಂದರೆ ಅರ್ಚನೆ ಮಾಡುವುದು, ಅಲಂಕಾರ ಮಾಡುವುದನ್ನು ಮಾಡಬಹುದು. ಅಷ್ಟೋತ್ತರ ಓದೋದಕ್ಕೆ ಅಥವಾ ಲಲಿತ ಸಹಸ್ರನಾಮ ಪಠನೆ ಮಾಡುವುದಕ್ಕೆ ಪುಸ್ತಕ ಇಲ್ಲ ಅಂತ ಅನ್ನೋರು ನೀವು ಬೇಕಿದ್ದರೆ ಮೊಬೈಲ್ ಅಲ್ಲೇ ಮೊಬೈಲ್ ಯೂಟ್ಯೂಬಿನಲ್ಲಿ ಆನ್ ಮಾಡಿ ಅಲ್ಲೇ ಪ್ಲೇ ಮಾಡಿ ಆನಂತರ ನೀವು ಪೂಜೆಯನ್ನು ಮಾಡಬಹುದು. ಇನ್ನು ಈ ಅಭಿಷೇಕವನ್ನು ಮಾಡುವುದಾದರೆ ಮೂರ್ತಿಗೆ ಆ ಅಭಿಷೇಕ ಮಾಡುವುದಕ್ಕಿಂತ ಮುಂಚೆಯೇ ನೀವು ಲಕ್ಷ್ಮೀದೇವಿಯ ಪೂಜೆಯನ್ನು, ಲಕ್ಷ್ಮೀದೇವಿಯ ಮುಂದೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಈ ಪೂಜೆಯನ್ನು ಆರಂಭ ಮಾಡಬೇಕಾಗುತ್ತದೆ. ಮುಂದೆ ಎರಡು ತುಪ್ಪದ ದೀಪ ಇಟ್ಟು ಮುಗಿದಾದ ನಂತರ ಗಂಧದ ಕಡ್ಡಿ ಹಚ್ಚಿಕೊಂಡು ಧೂಪವನ್ನು ತೋರಿಸಿ ಆನಂತರ ಅರ್ಚನೆಯನ್ನು ಮಾಡಿ, ಅರ್ಚನೆ ಮುಗಿದಾದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸಿ ನೈವೇದ್ಯಕ್ಕೆ ಏನಾದರೂ ಇಟ್ಟಿದ್ದರೆ, ಅಂದರೆ ಹಣ್ಣಾಗಲಿ, ಕಲ್ಸಕ್ಕರೆ ಆಗಲಿ, ಡ್ರೈ ಫ್ರೂಟ್ಸ್ ಆಗಲಿ ಏನು ಇಟ್ಟಿರ್ತೀರೋ ಅದನ್ನು ನೈವೇದ್ಯ ಮಾಡಿ ಆನಂತರ ಕೊನೆಯದಾಗಿ ಮಹಾ ಮಂಗಳಾರತಿಯನ್ನು ಮಾಡಬೇಕು. ಹೀಗೆ ಪರಿಹಾರವನ್ನು ಹೇಳಿದಾಗ ಆ ಪರಿಹಾರ ಆಗುತ್ತೋ ಇಲ್ಲವೋ ಅಂತ ಎರಡೆರಡು ಮನಸ್ಸಿನಿಂದ ಖಂಡಿತವಾಗಲೂ ನೀವು ಇದು ನೆರವೇರುತ್ತೆ ಅಂತ ಮನಸ್ಸಿನಲ್ಲಿ ಭಾವನೆ ಇಟ್ಟುಕೊಂಡು ಒಂದು ಪಾಸಿಟಿವ್ ಎನರ್ಜಿಯನ್ನು ತಂದು ಮಾಡಿದರೆ ಖಂಡಿತವಾಗಿಯೂ ನೀವು ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುವುದು, ಖಂಡಿತವಾಗಲೂ ನೆರವೇರುತ್ತೆ. ಇನ್ನು ಈ ಏಲಕ್ಕಿಯ ಹಾರವನ್ನು ಏನು ಮಾಡಬೇಕೆಂದರೆ, ಪೂಜೆಯಲ್ಲಿ ಆದ ಮೇಲೆ ಏನು ಮಾಡಬೇಕು ಅಂತ ಕೇಳುವುದು ಎಂದರೆ, ತಿಂಗಳಿಗೆ ಒಂದು ಸಲ ಮಾತ್ರ ಈ ಏಲಕ್ಕಿಯ ಹಾರವನ್ನು ಬದಲಾಯಿಸಿದರೆ ಸಾಕಾಗುತ್ತದೆ. ನೀವು ಅಮಾವಾಸ್ಯೆ ದಿನ ಲಕ್ಷ್ಮೀದೇವಿಗೆ ಈ ರೀತಿ ಪೂಜೆ ಮಾಡಿದರೆ, ಏಲಕ್ಕಿ ಹಾರವನ್ನು ಹಾಕಿ ಪೂಜೆ ಮಾಡಿದ್ದೀರಾ ಅಂದರೆ ಬರುವ ನೆಕ್ಸ್ಟ್ ಅಮಾವಾಸ್ಯೆಗೆ ನೀವು ಪೂಜೆ ಮಾಡಬೇಕು. ಇದೇ ರೀತಿ ಮಾಡಿದರೆ ಮಾಡಬೇಕಾಗುತ್ತದೆ. ಏಲಕ್ಕಿ ಹಾರವನ್ನು ತೆಗೆದು ಅದರಲ್ಲಿ ಇರುವಂಥ ಏಲಕ್ಕಿಯನ್ನು ದಾರದ ಸಮೇತ ಯಾರು ತುಳಿಯದಿರುವಂತಹ ಕಡೆ ಒಂದು ಗಿಡದ ಕೆಳಗಡೆ ಹಾಕಿದರೆ ಸಾಕಾಗುತ್ತದೆ. ಅದನ್ನು ಮತ್ತೆ ನೀವು ಅಡುಗೆಗೆ ಉಪಯೋಗಿಸಬಾರದು. ಯಾಕೆಂದರೆ ಎಲ್ಲ ನೆಗೆಟಿವಿಟಿ ಎಳೆದುಕೊಂಡಿರುತ್ತದೆ ಆ ಏಲಕ್ಕಿ. ಹಾಗಾಗಿ ಅಡುಗೆಗೆ ಉಪಯೋಗಿಸಬಾರದು. ನೀವು ಅದನ್ನು ಯಾರು ತುಳಿಯದ ಇರುವಂತಹ ಜಾಗಕ್ಕೆ ಹಾಕಿ. ಮತ್ತು 21 ಏಲಕ್ಕಿಗಳನ್ನು ನೀರಿನಲ್ಲಿ ನೆನೆಸಿಟ್ಟು, ನೆನೆಸಿ ದಾರದಲ್ಲಿ ಪೋಣಿಸಿ ಹಾರವನ್ನು ತಯಾರು ಮಾಡಿ ಅಮಾವಾಸ್ಯೆಯ ದಿನ ಆಗಲಿ ಅಥವಾ ಶುಕ್ರವಾರದ ದಿನವಾಗಲಿ ವಾಪಸ್ಸು ಮಾಡಿ. ಹೀಗೆಯೇ ಅಥವಾ ವೆಂಕಟೇಶ್ವರನ ಸ್ವಾಮಿಗೆ ಹಾಕಿ ಪೂಜೆ ಮಾಡಿ ನೋಡಿ ನೋಡಿ ಸ್ನೇಹಿತರೆ, ಹೀಗೆ ಮಾಡಿ ಖಂಡಿತ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುವುದು. ಲಕ್ಷ್ಮೀದೇವಿಯ ಏಲಕ್ಕಿ ಹಾರವನ್ನು ಮಾಡುವುದರಿಂದ ನಿಮಗೆ ತುಂಬ ಒಳ್ಳೆಯದಾಗುವುದು. ಮಾಡಿ ನೋಡಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬೇಡುತ್ತಾ, ಶೇರನ್ನು, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.